ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕಾವೇರಿ ಚಾನಲ್ಗೆ ಸುಸ್ವಾಗತ. ಇವತ್ತು ನಾನು ಗಿಡಗಳಿಗೆ ಬಾಳೆಹಣ್ಣು ಸಿಪ್ಪೆಯಿಂದ ಯಾವ ರೀತಿ ಫರ್ಟಿಲೈಸರ್ ಮಾಡ್ತೀನಿ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನಾವು ಬಾಳೆಹಣ್ಣು ತಂದಿರ್ತೀವಲ್ಲ ಮನೇಲಿ, ಸಿಪ್ಪೆನೆಲ್ಲ ಬಿಸಾಡ್ಬಿಡ್ತೀವಿ. ಬಿಸಾಡಬಾರ್ದು. ಈ ಥರ ಒಂದು ಡಬ್ಬದಲ್ಲಿ ಬಾಳೆಹಣ್ಣು ಸಿಪ್ಪೆನೆಲ್ಲ ಹಾಕಿ 3-4 ದಿನದ ತನಕ ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಚೆನ್ನಾಗಿ ಥರ ಕೊಳೆಯೋ ಥರ ಆಗಬೇಕಿದು. ಒಂದು 2-3 ದಿವಸ ತನಕ ಮುಚ್ಚಳ ಮುಚ್ಚಿ ಇಟ್ಬಿಡಬೇಕು. ಆವಾಗ ನೋಡಿದ್ರೆ ತುಂಬ ಒಳ್ಳೆ ರಿಸಲ್ಟ್ ಇದು, ಗಿಡಗಳಿಗೆ ತುಂಬ ಒಳ್ಳೆ ಒಂದು ಟಾನಿಕ್ ಅಂತಲೂ ಹೇಳ್ಬೋದು. ಇವಾಗ ನಾನು ಇದನ್ನು ಏನು ಮಾಡ್ತೀನಿ ಅಂದರೆ, ಈ ಥರ ಎಲ್ಲ ಒಂದು ಬಕೆಟ್ಟಿಗೆ ಮೇಲ್ಮೇಲೆ ನೀರೆಲ್ಲ ಸೋಸ್ಕೊಂಬಿಡ್ತೀನಿ. ಈ ಥರ ನೀರೆಲ್ಲ ಈ ಬಕೆಟ್ಟಿಗೆ ಹಾಕ್ತೀನಿ. ಇದು ತುಂಬ ಒಳ್ಳೆ ಒಂದು ಗಿಡಕ್ಕೆ ಫರ್ಟಿಲೈಸರ್ ಅಂತ ಹೇಳ್ಬೋದು. ಇದರಿಂದ ಗಿಡ ತುಂಬ ಚೆನ್ನಾಗಿ ಬರುತ್ತೆ. ಎಲ್ಲ ಗಿಡಕ್ಕೂ ಹಾಕ್ಬೋದು. ಗುಲಾಬಿ ಗಿಡಕ್ಕೆ, ದಾಸವಾಳ ಗಿಡಕ್ಕೆ, ಮನೇಲಿರೋ ಅಂಥ ಗಿಡಗಳಿಗೆ ಎಲ್ಲದಕ್ಕೂ ಹಾಕ್ಬೋದು ಸ್ನೇಹಿತರೆ. ನೋಡಿ, ಈ ಥರ ನಾನು ನೀರೆಲ್ಲ ಬಸ್ಕೊಂಬಿಡ್ತೀನಿ. ಇದಕ್ಕೆ ಇನ್ನೊಂದು ಸ್ವಲ್ಪ ನೀರು ಹಾಕ್ತೀನಿ. ನೋಡಿ, ಇನ್ನೊಂದು ಸ್ವಲ್ಪ ನಾನು ನೀರು ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಇದಕ್ಕೆ ನಾನೆಲ್ಲ ಸೋಸ್ಕೊಂಡಿದ್ನಲ್ಲ, ಇದಕ್ಕೆ 1 ಲೀಟ್ರ್ ನೀರು ಹಾಕಬೇಕು. 1 ಲೀಟ್ರ್ ನೀರು ಹಾಕಿದರೆ ಇದು ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಫರ್ಟಿಲೈಸರ್ ಇದಕ್ಕೂ 1 ಲೀಟ್ರ್ ನೀರು ಹಾಕಿರ್ತೀವಲ್ಲ, ಚೆನ್ನಾಗಿ ಮಿಕ್ಸ್ ಮಾಡಿಬಿಡ್ಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ನಮ್ಮ ಫರ್ಟಿಲೈಸರ್ ರೆಡಿ. ಇದನ್ನು ನಾವು ಗಿಡಗಳಿಗೆ ಹಾಕೋದ್ರಿಂದ ತುಂಬ ಚೆನ್ನಾಗಿ ಬೆಳೆಯುತ್ತೆ. ನಾನು ಯಾವ ರೀತಿ ಗಿಡಕ್ಕೆ ಹಾಕ್ತೀನಿ ಅನ್ನೋದ್ರ ಬಗ್ಗೆ ನಿಮ್ಗೆ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ನಾನು ಬಾಳೆಹಣ್ಣಿನ ಫರ್ಟಿಲೈಸರ್ ನೀರನ್ನ ಈ ಸ್ಪ್ರೇಯಲ್ಲಿ ಹಾಕಿಟ್ಕೊಂಡಿದ್ದೀನಿ. ನಾನಿವಾಗ ಯಾವ ರೀತಿ ಹಾಕ್ತೀನಿ ಗಿಡಗಳಿಗೆ ಅನ್ನೋದನ್ನು ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಇದೆಲ್ಲ ನಮ್ಮನೆ ಒಳಗಡೆ ಇಟ್ಟಿರುವಂಥ ವಾಸ್ತು ಗಿಡಗಳು. ನಮ್ಮದೊಂದೇ ಒಂದು ಫಿಶ್ ಇದೆ, ಅದ್ರ ಮೇಲೊಂದು ಗಿಡ ಇಟ್ಟಿದ್ದೀನಿ. ಇಲ್ಲ ಮನೆ ಪ್ಲ್ಯಾಂಟ್ ಗಿಡ. ನೋಡಿ, ಅವಕ್ಕೆಲ್ಲ ನಾನು ಈ ಥರ ಹಾಕಬೇಕು. ಚೆಲ್ಲಕ್ಕೆ ಹೋಗಬಾರ್ದು ನೀರುಗಳು, ಕ್ಲೀನಾಗಿ ಪಾಟಿಗೆ ಒಂದು ಸ್ವಲ್ಪ ಬಿದ್ದರೂ ಸಾಕದು. ಈ ಥರ ಸ್ಪ್ರೇ ಮಾಡಿಬಿಡ್ಬೇಕು. ನೋಡಿ, ಗಿಡಗಳ ಮೇಲೆಲ್ಲ ಸ್ಪ್ರೇ ಮಾಡಿದ್ರೆ ತುಂಬ ಒಳ್ಳೆಯದು. ಗಿಡ ಚೆನ್ನಾಗಿ ದೊಡ್ಡ ಎಲೆಗಳಾಗ್ತವೆ. ಜಾಸ್ತಿ ಹಾಕ್ಬೋದು, ಕೆಳಗೆ ಇಳಿದು ಬರೋ ಹಂಗೆ ನೀರು ಹಾಕಬಾರ್ದು, ಅದಲ್ಲೇ ಕುಟ್ಕೋಬೇಕು.
ಈ ಥರ ಸುತ್ತಕ್ಕೆಲ್ಲ ಹಾಕಬೇಕು ಫ್ರೆಂಡ್ಸ್. ಇದು ತುಂಬ ಒಳ್ಳೆಯದು, ಭಾಳ ಚೆನ್ನಾಗಿ ಬೆಳೆಯುತ್ತೆ ಗಿಡ. ಇದ್ರಂಥ ಒಳ್ಳೆ ಒಂದು ಟಾನಿಕ್ ಅಂತಲೇ ಹೇಳ್ಬೋದು ಗಿಡಗಳಿಗೆ. ನೋಡಿ, ನಾನು ಈ ಥರ ಪಾಟಕ್ಕೆ ಈ ಥರ ಎಲ್ಲ ಹಾಕ್ತೀನಿ. 15 ದಿವ್ಸಕ್ಕೊಂದು ಸಲ ನೀವು ಈ ಥರ ಮಾಡಿ ಹಾಕ್ಬೋದು. ತುಂಬ ಚೆನ್ನಾಗಿ ಬರುತ್ತೆ ಗಿಡ ಅಂತೂ, ಹಾಳಾಗೋದೇ ಇಲ್ಲ. ಎಷ್ಟು ವರ್ಷ ಇಟ್ಟರು ತುಂಬ ಚೆನ್ನಾಗಿ ಬರುತ್ತೆ.
ಮೇಲೂ ಸ್ಪ್ರೇ ಮಾಡಿರಿ, ಏನು ತೊಂದರೆ ಇಲ್ಲ. ಈ ಥರ ಬಾಳೆಹಣ್ಣು ಸಿಪ್ಪೆಯಿಂದ ಮಾಡಿದರೆ, ಸುಮ್ಮನೆ ಬಾಳೆಹಣ್ಣು ತಿಂದು ಬಿಸಾಕತ್ತೀವಲ್ಲ ಆ ಸಿಪ್ಪೆನ ನೀರಲ್ಲಿ ನೆನೆಸ್ಬಿಟ್ಟು ಒಂದು 2-3 ದಿವಸ ಬಿಟ್ಟು ಈ ಥರ ಹಾಕೋದ್ರಿಂದ, ಅದಕ್ಕೂ ಸ್ವಲ್ಪ ನೀರು ಮಿಕ್ಸ್ ಮಾಡಿ ಹಾಕೋದ್ರಿಂದ ನಮ್ಮ ಗಿಡಗಳು ತುಂಬ ಚೆನ್ನಾಗಿ ಬರುತ್ತೆ. ದಾಸವಾಳ ಗಿಡ, ಗುಲಾಬಿ ಗಿಡ ಎಲ್ಲದಕ್ಕೂ ಹಾಕ್ಬೋದು ನಾವು. ನೋಡಿ, ನನ್ನ ಇನ್ನೊಂದು ಗಿಡ ಚೆನ್ನಾಗಿ ಬಂದಿದೆ ಅಂತ ನಮ್ಮ ಮನೆ ಗಿಡ. ಇದನ್ನು ನಾನು ಮನೆಯ ಒಳಗೆ ಇಟ್ಕೊಂಡಿದ್ದೀನಿ ಹಾಲಲ್ಲಿ. ಈ ಥರ ಎಲ್ಲ ಹಿಂಗೆ ಸ್ಪ್ರೇ ಮಾಡಿಬಿಡಬೇಕು. ಅದು ಕೆಳಗಿಳಿದು ಹೋಗೋಷ್ಟು ಜಾಸ್ತಿ ಹಾಕಬಾರ್ದು. ಕ್ಲೀನಾಗಿ ಒಂದು ಸ್ವಲ್ಪ ಮಣ್ಣು ಹಸಿ ಆದರೆ ಸಾಕು. ಈ ಥರ ಸ್ಪ್ರೇ ಬಾಟ್ಲಿಂದ ಸ್ಪ್ರೇ ಮಾಡಿಬಿಡ್ರಿ. ನೋಡಿದ್ರಲ್ಲ ಸ್ನೇಹಿತರೆ, ನಮ್ಮ ಗಿಡಗಳಿಗೆ ಬಾಳೆಹಣ್ಣು ಸಿಪ್ಪೆಯಿಂದ ಯಾವ ರೀತಿ ನಾನು ಫರ್ಟಿಲೈಸರ್ ಮಾಡ್ತೀನಿ ಅಂತ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ ಸ್ನೇಹಿತರೆ.